Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಇವತ್ತು ನಿನಗಾಗಿ ನೀನಾದೇನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಲೈಕ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಸಂಚಿಕೆ ಶುರುವಿನಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ವೀರಭಾವನ್ನ ಮುಂದೆ ಗುಲಾಬಿ ಜೊತೆ ನಡಿಲ್ ನಡಿಲೇಬೇಕು ಅಂತ ಹೇಳಿಬಿಟ್ಟು ವೇದ ಹೇಳ್ತಾ ಇರ್ತಾರೆ. ಈ ಮದುವೆಗೆ ನಾನು ಒಪ್ಪೋದಿಲ್ಲ, ಅವಳನ್ನು ಈ ಮನೆ ಕೆಲಸದವಳನ್ನಾಗಿ ನನ್ನ ಮನೆ ಸೊಸೆಯಾಗಿ ಮಾಡ್ಕೊಳ್ಳೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ದಾಮೋದರ್ ಅವರು ಕೂಡ ಹೇಳ್ತಾ ಇರ್ತಾರೆ. ಯಾರು ಯಾಕೆ ಯಾಕೆ ಒಪ್ಪೋದಿಲ್ಲ, ಅಮ್ಮ ಮನೆ ಕೆಲಸದವಳು ಅಂತ ಹೇಳಿ ಪ್ರೀತಿ ಮಾಡಬೇಕಾದ್ರೆ ಗೊತ್ತಾಗ್ಲಿಲ್ವಾ, ಪ್ರೀತಿ ಮಾಡಬೇಕಾದ್ರೆ ಗೊತ್ತಾಗಿಲ್ಲ, ಜೊತೇಲಿ ಸುತ್ತಿರ್ಬೇಕಾದ್ರೆ ಸು ಗೊತ್ತಾಗಲಿಲ್ಲ, ಇವಾಗ ಮನೆ ಕೆಲಸದವಳು ಅಂತ ಹೇಳಿಬಿಟ್ಟು ಅವಳನ್ನು ಮದುವೆ ಆಗದೇ ಇರೋದಕ್ಕೆ ಆಗ್ತಾಯಿಲ್ಲ, ಸಾಧ್ಯನೇ ಇಲ್ಲ, ಅವಳ ಜೊತೆ ಮದುವೆ ಆಗಲೇಬೇಕು, ಹಾಗೆ ಆಗತ್ತೆ ಅಂತ ಹೇಳಿಬಿಟ್ಟು ವೀರಭಾವ ಹೇಳ್ ಮದುವೆ ನೀವು ಆಗಲೇಬೇಕು ಗುಲಾಬಿ ಜೊತೆಗೆ ಅಂತ ಹೇಳಿ ಇಲ್ಲಿ ವೇದ ಅವ್ರು ಹಾಗೆ ವಿಕ್ರಮ್ ಅವ್ರಿಗೆ ಹೇಳ್ತಾ ಇರ್ತಾರೆ. ವಿಕ್ರಮ್ ಮಾಡ್ತಾ ಇರ್ತಾರೆ. ಮನೆಯಲ್ಲಿರೋರೆಲ್ಲ ಕೂಡ ವಾದಿ ಮಾ ವಾದ ಮಾಡ್ತಾ ಇದ್ದರೆ ಕ ಕಣೋ, ನೀನು ಮಾಡಿರೋ ತಪ್ಪಿಗೆ ನೀನು ಸರಿಪಡಿಸಲೇಬೇಕು, ನಿನ್ನ ತಪ್ಪಿನ ತಪ್ಪನ್ನು ನೀನೇ ಸರಿಪಡಿಸ್ಬೇಕು ಅಂತ ಹೇಳು, ನಾನು ಮದುವೆ ಮಾಡ್ತೀನಿ, ನಾನು ಮದುವೆ ಆಗ್ತೀನಿ ಅಂತ ಹೇಳು ಅಂತ ಹೇಳ್ತಾ ಇರ್ತಾರೆ. ಆ ಹೇಳ್ತಾ ಇರಬೇಕಾದ್ರೆ ನೀನು ಯಾರಿಗೂ ಹೆದರ್ಕೋದು ಬೇಕಾಗಿಲ್ಲ ಹೇಳೋ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾ ಇರ್ತಾರೆ. ಏನಾದರೂ ಹಾಕ್ತೀನಿ ಅಂತ ಹೇಳಬೇಕಲ್ವಾ, ಆವಾಗ ತಾನೇ ತೋರಣ ಕಟ್ಬಿಡ್ತೀನಿ ಅಂತ ಹೇಳಿ ಈ ಮನೆ ಮನೆ ಕೆಲಸ, ಈ ಬಿಕಾರಿನ ನನ್ನ ಮನೆ ಸೊಸೆಯಾಗಿ ಮಾಡ್ಕೊಳ್ಳೋದು ಇಲ್ಲಿ ಸಾಧ್ಯನೇ ಇಲ್ಲ ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ಹೇಳ್ತಾ ಇರ್ತಾರೆ. ಅದು ಯಾರೇ ಅಡ್ಡ ಬಂದ್ರೂ ಈ ಮದುವೆನ ನಾನು ಮುಂದೆ ನಿಲ್ಲಿಸ್ಬಿಟ್ಟು ನಿಲ್ಲೋಕ್ಕೂ ಮದುವೆನ ನಾನು ಮಾಡಿಸೋದೇ ಇಲ್ಲ ಅಂತ ಹೇಳಿಬಿಟ್ಟು ವೇದ ಮತ್ತು ವಿಕ್ರಮ್ಗೆ ಹೇಳ್ತಾ ಇರ್ತಾರೆ ದಾಮೋದರ್ ಅವರು. ಆಗ ಬಾಯಿ ಬಿಡೋ, ನಿನ್ನ ಪ್ರೀತಿನ ನೀನೇ ಮದುವೆ ಆಗ್ತೀನಿ ಅಂತ ಹೇಳೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ದಾಮೋದರ್ ಕೂಡ ವೀರ ಏನು ಹೇಳ್ತಾನೆ ಅಂತ ಹೇಳಿಬಿಟ್ಟು ಕಾಯ್ತಾ ಇರಬೇಕಾದ್ರೆ ಗುಲಾಬಿನೂ ಕೂಡ ಅಷ್ಟೇ ಕ್ಯೂರಿಯಾಸಿಟಿಯಿಂದ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಗುಲಾಬಿನೂ ಕೂಡ ತುಂಬಾ ಟೆನ್ಷನ್ ಮಾಡಿಕೊಂಡು ತಿನ್ ಆಗಿರ್ತಾಳೆ. ಇವನ ಬಾಯಲ್ಲಿ ಅದು ಏನು ಬರುತ್ತೋ ಅಂತ ಹೇಳಿಬಿಟ್ಟು ಟೆನ್ಷನ್ ಮಾಡಿಕೊಂಡು ಗುಲಾಬಿ ಅವರು ಹಾಗೆ ನೋಡ್ತಾ ಇರ್ತಾರೆ. ಈ ಕಡೆ ನೋಡ್ತಾ ಇರಬೇಕಾದ್ರೆ ದಾಮೋದರ್ ಅವರು ಕೂಡ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರ್ತಾರೆ. ಏನಾಗ ಅಂತ ಹೇಳಿ ಕಾಯಬೇಕು ಕೇಳಬೇಕು ಅಂತ ಹೇಳಿ ತುಂಬಾ ಕುತೂಹಲದಿಂದ ನಿಂತಿರ್ತಾಳೆ. ಆದರೆ ಯಾರು ಯಾರಾದರೆ ಈ ಮದುವೆಗೆ ಅಡ್ಡ ಬಂದ್ರೂ ನಾನು ಮಾತ್ರ ಈ ಮದುವೆಗೆ ಮದುವೆ ಮಾಡೇ ಮಾಡ್ತೀನಿ, ಮಾಡಿಸ್ತೀನಿ, ಮಾಡಿಸಿ ತೀರ್ತೀನಿ ಅಂತ ಹೇಳಿಬಿಟ್ಟು ವಿಕ್ರಮ್ ಹೇಳ್ತಾ ಇರ್ತಾನೆ. ಹೌದು, ಗುಲಾಬಿಗೆ ಮೋಸ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ನಮ್ಮ ಮನೆ ಕಡೆಯಿಂದ ಒಂದು ಹೆಣ್ಣಿಗೆ ಮೋಸ ಆಗೋದಕ್ಕೆ ನಾನು ಬಿಡೋದಿಲ್ಲ, ಇದಕ್ಕೆ ನಾನು ಒಪ್ಪೋದಿಲ್ಲ ಅಂತ ಹೇಳಿ ಈ ಕಡೆ ಶಕುಂತಲಾ ಅವರು ಕೂಡ ಹೇಳ್ತಾ ಇರ್ತಾರೆ. ಆಗ ನಾಯಿ ನರಿಗಳೆಲ್ಲ ಬಂದು ನಮ್ಮನೇಲಿ ನ್ಯಾಯ ಹೇಳೋ ರೀತಿಯಾಗಿದೆ ಅಂತ ಹೇಳಿ ಇಲ್ಲಿ ದಾಮೋದ್ ತಾತ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಈ ಕಡೆ ತಾತನ ಕೋಪಕ್ಕೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ವೇದಾನು ಕೂಡ ಚೆನ್ನಾಗಿ ಹೇಳ್ತಾ ಇರ್ತಾಳೆ. ಆಗ ಈ ಕಡೆ ನೋಡಿ, ಇವಾಗ ಇವಾಗ ನೀವು ಗುಲಾಬಿನ ಮದುವೆ ಆಗಲಿ ಆಗೋದಕ್ಕೆ ಒಪ್ಕೊಳ್ಳೇಬೇಕು, ಜೊತೆಯಾಗಿ ಬಾಳಲೇಬೇಕು, ಸುತ್ತಾಡಬೇಕಾದ್ರೆ ನಿಮಗೆ ಪ್ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ಕೊಂಡು ಮೋಸ ಮಾಡಬೇಕಾದ್ರೆ ಆವಾಗ ನಿಮಗೆ ಗೊತ್ತಿರಲಿಲ್ವಾ ಇವಳು ಮನೆ ಕೆಲಸದವಳು ಅಂತ ಹೇಳಿಬಿಟ್ಟು ಇಲ್ಲಿ ಇಲ್ಲ ಯಾವುದೇ ಕಾರಣಕ್ಕೂ ಈ ಮದುವೆ ಆಗದೆ ನೀವು ಹಿಂದೆ ಸರಿಯೋ ಆಗಿಲ್ಲ, ನೀವು ಈ ಮದುವೆನ ಆಗಲೇಬೇಕು ಅಂತ ಹೇಳಿಬಿಟ್ಟು ವಿಕ್ರಮ್ ಅವರು ಹಾಗೂ ವೇದ ಅವರಿಬ್ಬರು ಕೂಡ ಹೇಳ್ತಾ ಇರ್ತಾರೆ. ಈ ಮದುವೆನ ನಾನೇ ಮಾಡಿಸ್ತೀನಿ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳಿಬಿಟ್ಟು ಹೊರಟೋಗ್ತಾರೆ. ಹಾಗೆ ಈ ಕಡೆ ಗುಲಾಬಿಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಬಂದ್ಬಿಟ್ಟು ಡೋರ್ನ ಡೋರನ್ನು ಕ್ಲೋಸ್ ಮಾಡಿಕೊಂಡು ಅಮ್ಮನ ಹತ್ರ ನನ್ನ ಮದುವೆ ಮದುವೆ ಫಿಕ್ಸ್ ಆಯ್ತಮ್ಮ, ವಿಕ್ರಮ್ ಮತ್ತು ವೇದ ಮುಂದೆ ನಿಂತ್ಕೊಂಡು ಮದುವೆ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ಜೋರಾಗಿ ಹೇಳ್ತಾ ಇದ್ರು. ಮಾವನ ಬಾಯಿನ ಹಾಗೆ ಮುಚ್ಚಿಸ್ಬಿಟ್ರು ಅಂತ ಹೇಳಿ ಈ ಕಡೆ ಗುಲಾಬಿ ಅವರು ಹೇಳ್ತಾ ಇರ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡು ಅವ್ರ ತಾಯಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಶಕುಂತಲಾ ಅವರು ಕೂಡ ಡೋರ್ನ ಲಾಕ್ ಮಾಡಿ ಅಮ್ಮ ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಡೋರನ್ನು ಓಪನ್ ಮಾಡಿದರೆ ಗುಲಾಬಿ ಅವ್ರು ಬಂದು ಆಗ ಯಾರು ಯಾರಿಗದು ಮಾತಾಡ್ತಾ ಇದ್ದೆ, ಯಾರ ಜೊತೆನೋ ಯಾರಿಗದು ಅಂತ ಹೇಳಿ ಕೇಳಿದಾಗ, ಹೌದಾ ಅದು ನಮ್ಮ ಆಂಟಿ ಆಂಟಿ ಹತ್ರ ಮಾತಾಡ್ತಾ ಇದ್ದೆ ಅಂತ ಹೇಳಿ ಇಲ್ಲಿ ಕೇಳ್ತಾ ಇರ್ತಾರೆ. ಆಗ ಅಮ್ಮ ಅಂತ ಇದ್ದೆ ಅಂದಾಗ ಅಮ್ಮನ್ನೇ ಏನೋ ಬಾಯ್ ಬಾಯ್ ತಪ್ಪಿ ಫೋನಲ್ಲಿ ಹೇಳಿಬಿಟ್ಟೆ ಅಮ್ಮ ಅಂತ ಹೇಳಿ ಇಲ್ಲಿ ನನಗೆ ಈ ಮದುವೆ ಆಗ್ತಾ ಇದೆಯಲ್ಲ, ನನಗೆ ತುಂಬಾ ಖುಷಿ, ಕಡೆ ವೀರ ನನ್ನನ್ನು ಮದುವೆ ಆಗ್ತಾನೋ ಇಲ್ವೋ ಅಂತ ಹೇಳಿ ತುಂಬಾ ಟೆನ್ಷನ್ ಶುರು ಆಗಿತ್ತು. ಇಲ್ಲಿ ಇವಾಗ ನನಗೆ ತುಂಬಾ ಖುಷಿ ಆಗ್ತಾ ಇದೆಯಮ್ಮ ಅಂತ ಅಂದಾಗ, ಈ ಖುಷಿ ಯಾವಾಗಲೂ ಹೀಗೆ ಇರಲಿ, ನಿಮಗೆ ಯಾವಾಗ್ಲೂ ಕೂಡ ನನ್ನ ಆಶೀರ್ವಾದ ಇದ್ದೇ ಇರುತ್ತೆ, ನೀನು ಮತ್ತು ವೀರ ಇಬ್ಬರು ಕೂಡ ತುಂಬ ಚೆನ್ನಾಗಿರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನಿಮ್ಮಂಥ ಅತ್ತೆನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ, ನೀವು ನನ್ನ ಜೊತೆಗೆ ಇದ್ದರೆ ಸಾಕು, ನಾನು ಯಾವಾಗಲೂ ಚೆನ್ನಾಗಿರ್ತೀವಿ ಅಂತ ಹೇಳಿ ಗುಲಾಬಿ ಕೂಡ ನಾಟಕ ಮಾಡ್ತಾ ಇರ್ತಾಳೆ. ಹಬ್ಬ ಹೇಗೋ ಬಚಾವಾದೆ, ಈ ಹೆಂಗಸ್ಗೆ ಅಟ್ಲೀಸ್ಟ್ ಡೋರ್ ಲಾಕ್ ಮಾಡಿ ಬಂದರು, ಕಾಮನ್ ಸೆನ್ಸ್ ಇದ್ದರೂ ಇಲ್ವಾ ಇದೆ ಅಂತ ರಿಲ್ಯಾಕ್ಸ್ ಮಾಡ್ಕೊಳ್ತಾ ಇರ್ತಾಳೆ ಗುಲಾಬಿ. ಇನ್ನೊಂದು ಕಡೆ ವಿಕ್ರಮ್ ಮತ್ತು ವೇದ ಇಬ್ಬರು ಕೂಡ ಸೇರಿಕೊಂಡು ಏನೋ ಲೀಸ್ಟ್ ಮಾಡಬೇಕು ಅನ್ನೋದಕ್ಕೆ ಮಾಡ್ತಾ ಇರ್ತಾರೆ. ಈ ಗುಲಾಬಿಗೆ ಮೂರು ಸೀರೆ ತರಬೇಕು, ದಾರಿಗೊಂದು, ಹಾಗೆ ರಿಸೆಪ್ಷನ್ಗೊಂದು, ಫಸ್ಟ್ ನೈಟ್ಗೊಂದು ಅಂತ ಹೇಳಿ ಇಲ್ಲಿ ಲೀಸ್ಟ್ನ ಬರಿತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಈ ಮೂರು ಸೀರೆ ಏನಕ್ಕೆ ಅಂತಂದಾಗ, ಹೌದು ಒಂದೇ ಸೀರೆಯಲ್ಲಿ ಮಲ್ಕೊ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ವಾ? ಎಲ್ಲನೂ ಕೂಡ ಒಂದೇ ಸೀರೆಯಲ್ಲಿ ಮಾಡಿ ಮುಗಿಸಿದ್ರೆ ಆಯ್ತಪ್ಪ, ಪಾಪ ಅವರಿಗೂ ಚೇಂಜ್ ಮಾಡೋದಕ್ಕೆ ಕಷ್ಟ ಆಗೋದಿಲ್ಲ ದಿಲ್ವಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ವಿಕ್ರಮ್ ಅವರು ತುಂಬ ಸೀರೆ ತರಬೇಕು ಕಣೋ, ಈಗ ಅರಿಶಿಣ ಶಾಸ್ತ್ರದಿಂದ ಹಾಗೆ ಮೆಹಂದಿ ಶಾಸ್ತ್ರಕ್ಕೊಂದು ಈ ರೀತಿ ತುಂಬ ಅಂದರೆ ತುಂಬ ತರಬೇಕು, ಏನು ಮಾಡೋದು ನಾವು ಇದನ್ನೆಲ್ಲ ಮಾಡಿ ಮಾಡ್ದೇ ಅರ್ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾ ಇದ್ದಿಲ್ ಇದ್ವಲ್ಲ, ಏನು ಮಾಡೋದಕ್ಕಾಗತ್ತೆ, ಮೂರು ತರಬೇಕು, ಹಾಗೆಯೇ ಮೇಕಪ್ ಅವರನ್ನು ಕರೆಸ್ಬೇಕು ಅಂತಂದಾಗ ಮೇಕಪ್ ಮಾಡೋದಕ್ಕೆ ನೀನೇ ಇದೆಯಲ್ಲ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾರೆ. ನಾನಾ? ಹೌದು ನೀನೇ ಮಾಡ್ಕೊಳ್ತೀಯಲ್ಲ ಹಾಗೆ ಮಾಡಿಬಿಡು ಅಂತ ಹೇಳಿ ಹಚ್ಕೊಳ್ಳಿಕ್ಕೆ ಅಂದಾಗ, ಅಯ್ಯೋ ಮೇಕಪ್ ಅಂದರೆ ಮೇಕಪ್ ಅಂದರೆ ತುಂಬಾ ಇರುತ್ತೆ ಕಣೋ, ಫೇಸ್ ವಾಶಿಂದ ಹಿಡಿದು ಫೌಂಡೇಶನಿಂದ ಹಿಡಿದು ಅಂತ ಹೇಳಿ ಇಲ್ಲಿ ಲೀಸ್ಟ್ನೇ ಹೇಳ್ತಾ ಇರ್ತಾಳೆ. ಹೇಳ್ತಾ ಹೋಗ್ತಾರೆ. ವಿಕ್ರಮ್ ಕೂಡ ಅದನ್ನು ಕೌಂಟ್ ಮಾಡ್ತಾ, ಅಯ್ಯೋ ಬಾಯ್, ಅಯ್ಯೋ ಕಾಯಿ ಬೆರಳು ಅಲ್ದೇ ಕಾಲು ಬೆರಳು ಕೂಡ ಫುಲ್ ಫುಲ್ ಆಯಿತು ಕಣೇ ನಿನ್ನ ಮೇಕಪ್ ಲಿಸ್ಟ್ ಕೇಳಿ. ಹೌದು ಅದಕ್ಕೆ ಹೇಳೋದು ಮೇಕಪ್ ಅಂತ ಹೇಳಿ ಬರೀ ಬಂದು ಲಿಪ್ಸ್ಟಿಕ್ ಹಚ್ಚೋದಲ್ಲ ಅಂದ ಅಂದಾಗ ತಕ್ಷಣವೇ ಲಿಪ್ಸ್ಟಿಕ್ ಅಂತ ಹೇಳೋ ಹೇಳಿ ಹೇಳಿರಲ್ಲ, ಈ ರೀತಿ ಇದು ಇದು ಅಂತ ಹೇಳಿ ವೇದನ ಹೇಳ್ತಾ ಇರ್ತಾಳೆ. ಇಬ್ಬರು ಕೂಡ ಈ ರೀತಿ ಮಾತಾಡ್ತಾ ಇರಬೇಕಾದ್ರೆ ಅಯ್ಯೋ ಈ ಕಡೆ ಗುಲಾಬಿ ಅವರು ಕಡೆಯಿಂದ ಕರಿಬೇಕಿತ್ತು, ಅವರಿಗೆ ಏನೇನು ಬೇಕು ಅಂತ ಹೇಳಿ ಕೇಳಬೇಕಿತ್ತು ಅಂತ ಹೇಳಿದಾಗ ಇನ್ನೊಂದು ಕಡೆ ವೀರಭವನಿಗೆ ಪಂಚಶಿಲೆ ಎಲ್ಲನೂ ತಗೋಬೇಕು ಅಂತ ಹೇಳಿ ಲಿಸ್ಟ್ನ ಕೂಡ ಹೇಳ್ತಾ ಇರ್ತಾಳೆ. ಅಲ್ಲ ಕಣೆ, ಅವ್ರದ್ದು ನೀನು ನೋಡಿದ್ರೆ ಫುಲ್ ಜೋಶಾಗಿ ಇದೆಯಾ ಅಂದಾಗ, ಹೌದಪ್ಪ ಈ ಮನೇಲಿ ಫಸ್ಟೇ ಮದುವೆ ಇಲ್ಲ ಅಂತ ಹೇಳಿ ವೇದ ಹೇಳ್ತಾ ಇರ್ತಾಳೆ. ಯಾಕೆ ನಿಮ್ಮಿಬ್ ನಮ್ಮಿಬ್ಬರು ಮದುವೆ ಆಯ್ತಲ್ಲ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಅದು ಮದುವೆ ಅಲ್ಲಪ್ಪ, ನೀನು ಕುಡಿದು ತಾಳಿ ಕಟ್ಟಿರೋದು ಅದು ಜಾತ್ರೆ ಅಂತ ಹೇಳಿ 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 ಹೇಳ್ತಾರೆ. ಸಾಯೋವರೆಗೂ ಚುಚ್ಚಿ ನೀನು ಇದೇ ರೀತಿ ನನ್ನ ಸಾಯಿಸ್ತಾ ಇರ್ತೀಯ ಅಲ್ವಾ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳಿದಾಗ, ಹೌದು ಮತ್ತು ನೀನು ಮಾಡಿರೋ ಕೆಲಸ ಹಾಗೇನೇ ಅಲ್ವಾ ಕಣೋ ಕಣೋ ನನಗೆ ಮಕ್ಕಳು ಮರಿ ಅಂತ ಆದರೆ ಅದು ನನಗೆ ನನ್ನ ಮದುವೆ ಫೋಟೋಸ್ ಅಂತ ಹೇಳಿ ತೋರಿಸೋದಕ್ಕೆ ಒಂದು ಫೋಟೋ ಇಲ್ಲ ಅಂತ ಹೇಳಿ ವೇದ ಅವ್ರು ಹೇಳ್ತಾ ಇರ್ತಾರೆ. ಬೆತ್ತಾಳ ಏನು ಹೇಳ್ತಾ ಇದ್ದೀಯ ನೀನು ಅಂತ ಹೇಳಿ ಕೇಳಿದಾಗ, ಏನೂ ಇಲ್ಲ ಗುಲಾಬಿ ಗುಲಾಬಿ ಅಂತ ಹೇಳಿ ಗುಲಾಬಿನ ಕರಿತಾ ಇರ್ತಾರೆ. ಗುಲಾಬಿನೂ ಕೂಡ ಅಲ್ಲಿಗೆ ಬರ್ತಾಳೆ. ಬಂದ ತಕ್ಷಣವೇ ನಿಮ್ಮ ಕಡೆ ಅವರು ಲಿಸ್ಟ್ ಕೊಡು, ನಾನು ಹಾಗೆ ಅವರು ಸ ಎಲ್ಲನೂ ಕೂಡ ರೆಡಿ ಮಾಡ್ತಾರೆ. ಬಟ್ಟೆ ತರಿಸ್ತೀವಿ, ಸೈಜ್ ಹೇಳು ಅಂತ ಹೇಳಿ ಎಲ್ಲ ಹೇಳಿಬಿಟ್ಟು ವೇದ ಅವ್ರು ಹೇಳ್ತಾ ಇರ್ತಾರೆ, ನನಗೆ ಯಾರೂ ಇಲ್ಲ ಅಮ್ಮ, ಒಬ್ಬಳೇ ಇರೋದು, ಅಮ್ಮನಿಗೆ ಹುಷಾರಿಲ್ಲದ ಕಾರಣ ಹಾಸ್ಟ್ ಹಾಸ್ಪ್ ಹಾಸ್ಪಿಟಲ್ಗೆ ಸೇರ್ಸಿ ಸೇರಿಸ್ಕೊಂಡಿದ್ದಾಳೆ ಸೇರ್ಕೊಂಡಿದ್ದಾಳೆ ಅವಳಿಗೆ ಬ ಬರೋದಕ್ಕೆ ಆಗೋದಿಲ್ಲ ಇನ್ನು. ಅಪ್ಪ ಮತ್ತು ಅಮ್ಮ ತಮ್ಮ ಇಬ್ ಅಣ್ಣ ಅಂತ ಹೇಳಿ ನನಗೆ ಯಾರೂ ಇಲ್ಲ ಅಂತ ಹೇಳಿ ಇಲ್ಲಿ ಗುಲಾಬಿ ಅವ್ರು ಹೇಳ್ತಾ ಇರ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡಂಥ ವಿಕ್ರಮ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಯೋಚನೆ ಮಾಡಬೇಕು ಮಾಡಬೇಡಿ, ನಮ್ಮನೆ ನಿಮ್ಮ ಅಣ್ಣ ಅಂತ ಅಂದ್ಕೊಳ್ಳಿ, ನಮ್ಮ ಅಣ್ಣನ ಥರನೇ ನಿಂತ್ಕೊಂಡು ನಿಮ್ಮ ಮದುವೆನ ಮಾಡ್ಕೊಳ್ ಮಾಡಿಕೊಡೋ ಜವಾಬ್ದಾರಿ ನಂದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂಥ ಗುಲಾಬಿಗೆ ಕೂಡ ತುಂಬಾ ಖುಷಿ ಆಗ್ತಾ ಇದೆ ಅನ್ನೋ ರೀತಿ ಇರ್ತಾಳೆ. ವೇದನೂ ಕೂಡ ಅದನ್ನೆಲ್ಲ ನೋಡಿಬಿಟ್ಟು ಕಣ್ಣನ್ನು ಒರೆಸ್ಕೊಳ್ಳಿ, ನೀವು ಖುಷಿ ಖುಷಿಯಾಗಿ ಇರಬೇಕು ಅಷ್ಟೇ, ಇವಾಗ ಮದುವೆ ಹೆಣ್ಣು ಮದುವೆ ಹೆಣ್ಣಾಗಿ ಯಾವಾಗಲೂ ನಗ್ನಗ್ತಾ ಇರಬೇಕು ಅಂತ ಹೇಳಿ ವೇದ ಹೇಳ್ತಾ ಇರ್ತಾಳೆ. ವೇದ ಈ ಕಡೆ ಗುಲಾಬಿಗೆ ತುಂಬಾ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಗುಲಾಬಿ ಚೆನ್ನಾಗಿರಬೇಕು ಅಂತಲೂ ಕೂಡ ಮನಸ್ಸಿಂದನೂ ಬಯಸ್ತಾ ಇರ್ತಾಳೆ. ಆದರೆ ಈ ಗುಲಾಬಿ ಎರಡೆರಡು ಮುಖನ ಹಿಡ್ಕೊಂಡು ಹಿಡ್ಕೊಂಡು ಹೊತ್ಕೊಂಡು ಬಾಳ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ತಾತ ಮತ್ತು ದಾಮೋದರ್ ಇಬ್ಬರು ಸೇರಿಕೊಂಡು ವೀರನಿಗೆ ಚೆನ್ನಾಗಿ ಬೈತಾ ಇರ್ತಾರೆ. ಹಾಗೆ ನೀನು ನಿನ್ನ ನನ್ನ ಮಗ ಮಗನೇನೋ ನನ್ನ ಮಗನ ಛೇ ಅಂತ ಹೇಳಿ ಇಂಥ ಕೆಲಸ ಮಾಡ್ತೀಯಾ ಅಂತಲೇ ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಇಲ್ಲಿ ಬಂದು ಕಪಾಳಕ್ಕೆ ಸರಿಯಾಗಿ ಬಾರಿಸ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.